ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಈ ಒಂದು ಹೊಸಗನ್ನಡ ಸಾಹಿತ್ಯ ಚರಿತ್ರೆ ಕುವೆಂಪು ಅವರ ಪೂರ್ಣ ಸಂಪೂರ್ಣ ಮಾಹಿತಿ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಪ್ಲೀಸ್ ಶೇರ್ ಮಾಡೋದ್ರಿಂದ ವಿಡಿಯೋ ಎಲ್ಲರಿಗೂ ಕೂಡ ಆದಷ್ಟು ಬೇಗ ತಲುಪುತ್ತೆ. ಹಾಗೆ ವಿಡಿಯೋ ಬಗ್ಗೆ ಸಂಪೂರ್ಣ ಅವ್ರಿಗೂ ಕೂಡ ಮಾಹಿತಿ ಗೊತ್ತಾಗುತ್ತೆ ಅಂತ ಹೇಳ್ತಾ ಪ್ಲೀಸ್ ಶೇರ್ ಮಾಡಿ. ಕುವೆಂಪು ಹೊಸಗನ್ನಡ ಸಾಹಿತ್ಯದ ಮಹತ್ವದ ಪೂರ್ಣ ಕವಿಯಾದಂಥ ರಸಋಷಿ ಎಂದರೆ ಮತ್ತು ಕನ್ನಡದ ವುಡ್ವರ್ತ್ ಎಂದು ಹೆಸರಾದವರು. ಇವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಇವರ ಮೊದಲ ಕಾವ್ಯನಾಮ ಕಿಶೋರ ಚಂದ್ರನಾಮ, ನಂತರ ಕಾವ್ಯನಾಮ ಕುವೆಂಪು. ಕನ್ನಡದಲ್ಲಿ ಸ್ನಾತಕೋತ್ತರ ಪದವಿ ಪಡೆದ ಕುವೆಂಪು ಅವರು ಮೈಸೂರು ವಿಶ್ವವಿದ್ಯಾಲಯದ ಕುಲಪತಿಯಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರು ಮೊದಲ ಕವನ ಸಂಕಲನ the beggars man, Kannada ಮೊದಲ ಕವನ ಅಮಲನ ಕತೆ. ಕುವೆಂಪು ಅವರ ಮೊದಲ ಕವನ ಸಂಕಲನ ಕೊಳಲು. ಇವರ ಕವನ ಸಂಕಲನಗಳು ಯಾವ ಅಂದ್ರೆ ಹಾಳೂರು ನವಿಲು, ಪಂಚಜನ್ಯ, ಕಲಾಸುಂದರಿ, ಕಿಂಕಣಿ, ಅಗ್ನಿಹಂಸ, ಪ್ರೇಮ ಕಾಶ್ಮೀರ, ಕು ಕುಟಿಚರ, ಅನಿಕೇತನ, ಇದೇ ರೀತಿ ಅವರ ಕವನ ಸಂಕಲನಗಳು. ಹಾಗೆ ಇವರ ಮಹಾಕಾವ್ಯ ಯಾವುದಂದರೆ ಶ್ರೀರಾಮಾಯಣ ದರ್ಶನಂ. ಇವರ ಕಾದಂಬರಿ ಯಾವಂದರೆ ಮತಿಗಳಲ್ಲಿ ಮದುಮಗಳು, ಕಾಗನೂರು ಸುಬ್ಬಮ್ಮ ಹೆಗ್ಗಡತಿ. ಇವರ ನಾಟಕಗಳು ಯಾವಂದರೆ ಛಲಗಾರ, ಯಮನ ಸೋಲು, ವಾಲ್ಮೀ ಬಾರೋ ಭಾಗ್ಯ, ಬಿರುಗಾಳಿ, ಸ್ಮಶಾನ ಕುರುಕ್ಷೇತ್ರ, ಮಹಾಶಿವರಾತ್ರಿ, ಬೆರಳು ಕುರುಳು, ಶೂದ್ರ ತಪಸ್ವಿ, ಬಲಿದಾನ. ಇವರ ಕಥಾ ಸಂಕಲನಗಳು ಯಾವಂದ್ರೆ ನನ್ನ ದೇವರು ಮತ್ತು ಇತರ ಕಥೆಗಳು, ಸನ್ಯಾಸಿ ಮತ್ತು ಇತರ ಕಥೆಗಳು, ಇವೆರಡು ಕಥಾ ಸಂಕಲನಗಳು. ಇನ್ನು ಮಕ್ಕಳ ಸಾಹಿತ್ಯ ಅಂದರೆ ನನ್ನ ಗೋಪಾಲ, ಮೇಘಪುರ, ನನ್ನ ಮನೆ, ನಂಗಳಗೇಕ ಕೊಡಲಿಲ್ಲ, ನಂಗಳಗೇಕ ಕೊಡಲಿಲ್ಲ, ಇವು ಅವರ ಮಕ್ಕಳ ಸಾಹಿತ್ಯಗಳು. ಇನ್ನು ಇವರ ವಿಮರ್ಶಾ ಕೃತಿಗಳು ಯಾವಂದರೆ ನಿರಂಕುಶ ಮತಿಗಳಿಗಾಗಿ, ತಪೋನ ವಿಚಾರ ಕ್ರಾಂತಿಗೆ ಆಹ್ವಾನ, ವಿಭೂತಿ ಪೂಚ, ಮನೋಜ ಮತ, ವಿಶ್ವಪಥ, ರಸೋವೈನ್ಯ. ಇವರ ಆತ್ಮಕಥನ ಯಾವುದಂದ್ರೆ ನೆನಪಿನ ದೋಣಿಯಲ್ಲಿ. ಕುವೆಂಪು ಅವರ ಆತ್ಮಕಥನ ನೆನಪಿನ ದೋಣಿಯಲ್ಲಿ. ಶ್ರೀರಾಮಾಯಣ ದರ್ಶನಂ ಕೃತಿಗಾಗಿ ಅವರು ಪಡೆದಂಥ ಪ್ರಶಸ್ತಿಗಳು ಯಾವಂದ್ರೆ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಜ್ಞಾನಪೀಠ ಪ್ರಶಸ್ತಿ, ಹತ್ತೊಂಬತ್ತು ನೂರ ತೊಂಬತ್ತೇಳು ಎಪ್ಪತ್ತೇಳರಲ್ಲಿ ತೊಂಬ ಎಪ್ಪತ್ತೇಳರಲ್ಲಿ ಪಂಪ ಪ್ರಶಸ್ತಿ, ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ, ಇನ್ನು ಹತ್ತೊಂಬತ್ತು ನೂರ ಐವತ್ತ ಏಳರಲ್ಲಿ ಧಾರವಾಡದ ಮೂವತ್ತೊಂಬತ್ತನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ಕೂಡ ಇವರು ವಹಿಸಿದ್ರು ಅಂತ ಹೇಳ್ತಾ ಇವತ್ತಿನ ಈ ಒಂದು ಕುವೆಂಪು ಅವರ ಸಂಪೂರ್ಣ ಅವರ ಒಂದು ಸಂಪೂರ್ಣ ಮಾಹಿತಿ ವಿಡಿಯೋ ನಿಮಗೂ ಕೂಡ ಇದು ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್, ಶೇರ್, ಕಮೆಂಟ್ ಪ್ಲೀಸ್ ಮಾಡಿ ಅಂತ ಹೇಳ್ತಾ thank you. ಆದಷ್ಟು ಶೇರ್ ಮಾಡಿ ವಿಡಿಯೋ, ಸಂಪೂರ್ಣ ವಿಡಿಯೋ ಎಲ್ಲರಿಗೂ ದೊರಕಲಿ ಅಂತ ಹೇಳ್ತಾ thank you, ಧನ್ಯವಾದಗಳು.